ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು 30 ಎದೆ ಸುತ್ತಳತೆ ಇರ್ತಕ್ಕಂತಹ ಬ್ಲೌಸ್ನ, ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಕೂಡ ಕಮೆಂಟ್ ಮಾಡಿದರು, ಅಳತೆ ಬ್ಲೌಸ್ನ ತೊಗೊಂಡು ಯಾವ ರೀತಿಯಾಗಿ ನಾವು ಬ್ಲೌಸ್ ಮಾರ್ಕಿಂಗ್ ಮಾಡೋದು, ಕಟಿಂಗ್ನ ತೋರಿಸಿ ಅಂತ ಹೇಳಿದರು. ಸೊ ಇವತ್ತು ನಾನು ಅಳತೆ ಬ್ಲೌಸ್ನ ತೊಗೊಂಡು ಯಾವ ರೀತಿಯಾಗಿ blousecutting ಮಾಡೋದು ಅಂತೇಳಿ ಅತಿ ಸರಳ ವಿಧಾನದೊಳಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಹುಕ್ಸ್ ಪಟ್ಟಿಯಿಂದ ಹಿಡಿದು ನಾವು ಆರ್ಮ್ ಹೋಲ್ ಎಂಡಿಂಗ್ ಏನಿದೆ ಅಲ್ಲ ಅಲ್ಲಿವರೆಗೂ ನಾನು ಅಳತೆ ಮಾಡಿ ನೋಡ್ಲತ್ತೀನಿ. ಕರೆಕ್ಟಾಗಿ ನಮ್ಗೆ 7.5 ಇಂಚ್ ಬಂದೈತಿ. ಇವಾಗ ನಾವು ಆ ಸೊಂಟದ ಸುತ್ತಳತೆನ ಚೆಕ್ ಮಾಡ್ಕೋಬೇಕು ಅಂತಂದರೆ ನಾವು ಇಲ್ಲಿ 1 ಇಂಚಾಗುವಷ್ಟು ನಾವು ಹುಕ್ಸ್ನ ಏನು ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿಗೆ 1 ಇಂಚನ್ನು ಬಿಟ್ಟು ನೀವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾವು 4 ಭಾಗ ಮಾಡಿಕೊಂಡ್ರೆ ನಮ್ಗೆ ಅಳತೆ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ನೀವು ಪೂರ್ತಿಯಾಗಿ ಅಳತೆ ಪಟ್ಟಿಯಿಂದ ಚೆಕ್ ಮಾಡ್ತೀನಿ ಅಂತಂದ್ರೂ ಮಾಡ್ಕೋಬೋದು. ಇವಾಗ 4 ಲೇಯರಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾನು ನೋಡ್ತಾ ಇದ್ದೀನಿ. ಎದೆ ಸುತ್ತಳತೆ 30 ಇಂಚು, ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ ಅಂಥೇಳಿ ನೋಡ್ತಾ ಇದ್ದೀನಿ. 4 ಭಾಗ ಮಾಡೋ ಥರ ಫುಲ್ ನಮ್ಮದು ಸೊಂಟದ ಸುತ್ತಳತೆ ಏನಿರ್ತೈತಲ್ಲ ಅದನ್ನು ನಾವು 4 ಭಾಗ ಮಾಡಿ ಒಂದು ಭಾಗನ ತೊಗೋಬೇಕಾಗಿರ್ತೈತಿ. ಸೊ ಇವಾಗ ಅಳತೆ ಪ್ರಕಾರ ನಮಗೂ 5.75 ಇಂಚು ಬಂದೈತಿ. ಇವಾಗ ನಾನು ಯಾವ ರೀತಿಯಾಗಿ ಫೋಲ್ಡಿಂಗ್ನ ಮಾಡೋದು ಬಟ್ಟೆ ಅಂತ ಹೇಳಿ ತೋರಿಸ್ಲತ್ತೀನಿ. ಇದು ಉಲ್ಟಾ ಮತ್ತಿದು ನಾನು ಇಟ್ಕೊಳ್ಳೋದು ಸೀದಾ. ಇವಾಗ ನಾನು ಯಾವ ರೀತಿಯಾಗಿ ಫೋಲ್ಡ್ ಮಾಡೋದಂತ ನೋಡ್ತಾ ಇದ್ದೀನಿ. ಇವಾಗ ನಾನು ಇದು ನೋಡ್ತಾ ಇದ್ದೀರಲ್ಲ, ಇದು ಅಂಚು. ಇದು 70 ಸೆಂಟಿಮೀಟ್ರ ಬಟ್ಟೆ ಐತಿ. ಇದ್ರೊಳಗೆ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ತೋರಿಸ್ತೀನಿ. ಇವಾಗ ಈ ರೀತಿಯಾಗಿ ನಾವೇನು ಅಂಚು ಏನಿದೆ ಇಲ್ಲ ಇದನ್ನ ಇಟ್ಕೊಂಡು ಈ ರೀತಿಯಾಗಿ ಫೋಲ್ಡಿಂಗ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನೀವು ಸ್ವಲ್ಪ ಡಿಸೈನ್ ಇದೆ ಈ ಬಟ್ಟೆ ಒಳಗೆ ನೋಡ್ತಾ ಇರಬಹುದು. ಇದು ಅಡ್ಡ ನಮಗೆ ಈಗ ಏನು ಕಾಣಿಸಲ್ಲ, ಅಡ್ಡ ಅಡ್ಡ ಕಾಣಿಸ್ಲತ್ತೈತಿ. ಯಾಕಂತಂದ್ರೆ ಅವರು ಬ್ಲೌಸ್ stitching ಮಾಡ್ಲಾಕ ಕೊಡೋದು ಮುಂದೆ ಏನು ಹೇಳಿದರು, ಈ ಡಿಸೈನ್ ಏನೈತಲ್ಲ ಸ್ಟ್ರೈಟಾಗಿ ಬರೋ ರೀತಿಯಾಗಿ stitching ಮಾಡಿ ಅಂತ ಹೇಳಿದರು. ಹೀಗಾಗಿ ಇವಾಗ ನೀವು ನೋಡ್ತಾ ಇರ್ಬೋದು, ಸ್ಟ್ರೈಟಾಗಿ ಬರ್ತಾ ಇಲ್ಲ ಇದು. ಇವಾಗ ಅಡ್ಡ ರೀತಿ ಬರ್ಲಾತತಿ, ಬಳ್ಳಿ ರೀತಿ ಏನೈತಲ್ಲ ಇದು. ಹೀಗಾಗಿ ನಾವು ಇನ್ನು ಫೋಲ್ಡಿಂಗ್ ಏನೈತಲ್ಲ ಬೇರೆ ರೀತಿಯಾಗಿ ಫೋಲ್ಡಿಂಗ ಮಾಡ್ಕೋಬೇಕಾಕೈತಿ. ಮೊದಲಿಗೆ ನಾವು ಫೋಲ್ಡಿಂಗ್ ಮಾಡ್ಕೊಂಡು ನಂತರ ನಾವು ಸ್ಲೀವ್ಗೆ ನಮಗೆ ಬಟ್ಟೆ ಕರೆಕ್ಟಾಗಿ ಬರುತ್ತೋ ಇಲ್ಲೋ ಅಂತ ಚೆಕ್ ಮಾಡಿಕೊಂಡು ನಂತರ ನಾವು ಕಟ್ಟಿಂಗ್ ಮಾಡ್ಕೋಬೇಕಾಗಿರ್ತೈತಿ. ಸ್ಲೀವ್ಗೆ ಅಡ್ಜಸ್ಟು ಕರೆಕ್ಟಾಗಿ ಕೂರುತ್ತೆ ಅಂತಾದರೆ ಇವಾಗ ನಾನು ಬ್ಲೌಸ್ ಅಗಲ ಏನೈತಲ್ಲ, ಕಟಿಂಗ್ ಮಾಡಿರ್ತಾರಲ್ಲ ಆ ಸೈಡನ್ನು ತಗೊಂಡು ಇವಾಗ ಫೋಲ್ಡ್ನ ಮಾಡ್ಲಕತ್ತೀನಿ. ಇದ್ರೊಳಗೆ ನಾವು ಇನ್ನೊಂದೇನು ಚೆಕ್ ಮಾಡ್ಕೋಬೇಕಂತಂದ್ರೆ ಬ್ಲೌಸ್ ಲೆಂತು ಕರೆಕ್ಟಾಗಿ ಕೂರುತ್ತೋ ಇಲ್ವೋ ನೋಡಿಕೊಂಡು ಕಟ್ ಮಾಡಬೇಕು. ಇಲ್ಲ ನಿಮಗೆ ಬ್ಲೌಸ್ ಲೆಂತು ಕಡಿಮೆ ಬರ್ಲಾಕ ಸ್ಟಾರ್ಟ್ ಮಾಡ್ತು ಅಂತಂದರೆ ಸೊ ಕಸ್ಟಮರ್ಸ್ಗೆ ಹೇಳೋದು ನೀವು, ಇಲ್ಲ ಬ್ಲೌಸ್ ಲೆಂತ್ ಕಡಿಮೆ ಬರ್ಲಾತತಿ, ಸೊ ಈ ರೀತಿಯಾಗಿನ ಬ್ಲೌಸ್ನ ಹೊಲಿಬೇಕು ಅಂತ ಹೇಳ್ಬೋದು. ಈ ಬ್ಲೌಸ್ ಏನೈತೆ ಎದೆ ಸುತ್ತಳತೆ ಕಡಿಮೆ ಇತ್ತು, ಬ್ಲೌಸ್ ಲೆಂತ್ ಕೂಡ ಕಡಿಮೆ ಇತ್ತಲ್ಲ, ಹೀಗಾಗಿ ಇದು ಕರೆಕ್ಟಾಗಿಯೇ ಬ್ಲೌಸು ಕೂತ್ಕೊಳ್ತು. ಇವಾಗ ನಾನು ರೆಡಿ ಬ್ಲೌಸ್ನ ತೊಗೊಂಡು ರೆಡಿ ಬ್ಲೌಸ್ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ಲತ್ತೀನಿ. ಶೋಲ್ಡ್ರಿಂದ ಹಿಡಿದು ನಾವು ಟಕ್ಸ್ ಪಾಯಿಂಟ್ ಏನು ಹಿಡಿದಿರ್ತೀವಲ್ಲ ಬ್ಯಾಕಲ್ಲಿ ಡಾಟ್ ಪಾಯಿಂಟ, ಅಲ್ಲಿವರೆಗೂ ನಾವು ಅಳತೆ ಪಟ್ಟಿನ ತೊಗೊಂಡು ಲೈಟಾಗಿ ಎಳ್ಕೊಂಡು ನಾವು ಎಷ್ಟಿದೆ ಅಂಥೇಳಿ ನೋಡ್ಕೋಬೇಕಾಕೈತಿ. ಇವಾಗ ನೋಡ್ತಾ ಇದ್ದೀನಿ ಬ್ಲೌಸ್ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ಲಾಕತ್ತೀನಿ. ಕರೆಕ್ಟಾಗಿಯೇ 13 ಇಂಚ್ ಐತಿ. ನಾನು ಈ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾಯ್ತು ಅಂತಂದರೆ 1.5 ಇಂಚು ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲ ಬೇಕು ಅಂತಂದರೆ 2 ಇಂಚ್ ಆ್ಯಡ್ ಮಾಡ್ಕೋಬೇಕು. ಬಟ್ ಈ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ನಾನು ಮೊದಲಿಗೆ ಇವಾಗ ಏನು ರೆಡಿ ಬ್ಲೌಸ್ ಐತಲ್ಲ ಅದನ್ನು ನಾನು ಸ್ಟಿಚ್ ಮಾಡಿಕೊಟ್ಟಿರೋದು, ಹೀಗಾಗಿ 1.5 ಇಂಚನ್ನು ಆ್ಯಡ್ ಮಾಡ್ಕೊಳ್ತೀನಿ. ಮತ್ತು ನೀವು ಎದೆ ಸುತ್ತಳತೆ ಜಾಸ್ತಿ ಇತ್ತು ಅಂತಂದರೆ, ಕಪ್ ಶೇಪ್ ಜಾಸ್ತಿ ಇತ್ತು ಅಂತಂದರೆ ನಾವು ಫ್ರಂಟ್ ಸೈಡಲ್ಲಿ 2 ಇಂಚು ಎಕ್ಸ್ಟ್ರಾ ಮಾಡ್ಕೋಬೇಕಾಗಿರ್ತೈತಿ. ಸೊ ಆಯಾ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ನಾವು ಅಳತೆನ ತೊಗೋಬೇಕಾಗಿರ್ತೈತಿ. ಹೀಗಾಗಿ ನಾನು ಇದು ರೆಡಿ ಬ್ಲೌಸು 13 ಇಂಚಿತ್ತು. ಸೊ ಹೀಗಾಗಿ 1.5 ಇಂಚ್ ಆ್ಯಡ್ ಮಾಡಿಕೊಂಡ್ರೆ ನಾವು ಕರೆಕ್ಟಾಗಿ 14.5 ತೊಗೋಬೇಕು. ಇವಾಗ ಎದೆ ಸುತ್ತಳತೆ 7.5 ಇಂಚು ಮತ್ತು stitching ಮಾರ್ಜಿನ್ಗೋಸ್ಕರ ನಾನು 1.5 ಇಂಚನ್ನು ಆ್ಯಡ್ ಮಾಡಿಕೊಂಡ್ರೆ 9 ಇಂಚಾಯಿತು. ನಾನು ಫ್ರಂಟ್ ಸೈಡು ಮೆಜರ್ಮೆಂಟ್ನ ತೊಗೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು 1/4 ಇಂಚ್ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಏನಕ್ಕೆ ಅಂತಂದರೆ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿನ ನಾನು ಫ್ರಂಟ್ ಸೈಡಲ್ಲಿ ಅಟ್ಯಾಚ್ ಮಾಡುವಾಗ ನಮಗೆ stitching ಮಾಡ್ಲಾಕ ಬಟ್ಟೆ ಬೇಕಲ್ಲ, ಹೀಗಾಗಿ ನಾನು ಟೋಟಲಾಗಿ ಅರ್ಧ ಇಂಚ್ ಸ್ಟಿಚಿಂಗೋಸ್ಕರ ಅಂತ ಅರ್ಧ ಇಂಚ್ ತೊಗೊಂಡು 9.5 ಇಂಚ್ಗೆ ನಾನು ತೊಗೊಳ್ತಾ ಇದ್ದೀನಿ. ಇವಾಗ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಪಾರ್ಟು ನಾನು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡಬೇಕಾಯಿತು ಅಂತಂದರೆ ನಾನು ಎರಡೂ ಒಂದೇ ಸರ್ತಿ ಕಟ್ ಮಾಡ್ತೀನಿ. ಮತ್ತು ಹೊಟ್ಟೆ ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಮತ್ತು ಯಾವ ರೀತಿಯಾಗಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಕಟಿಂಗ್ ಒಳಗೆ ಅಂಥೇಳಿ ತೋರಿಸ್ತೀನಿ. ಇವಾಗ ಎದೆ ಸುತ್ತಳತೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾನು ಕಟಿಂಗ್ನ ಮಾಡ್ತಾಯಿದ್ದೀನಿ. ಮತ್ತು ಎದೆ ಸುತ್ತಳತೆ ಜಾಸ್ತಿ ಇದ್ದ ಟೈಮ್ದೊಳಗೆ ಒಂದು ಸ್ವಲ್ಪ ನಾವು ಬ್ಲೌಸ್ ಕಟಿಂಗ್ ಒಳಗೆ ಒಂದು ಸ್ವಲ್ಪ ಚೇಂಜಸ್ನ ಮಾಡ್ಕೋಬೇಕಾಗಿರ್ತೈತಿ. ಯಾಕಂತಂದರೆ ನಾವು ಸೆಂಟರ್ ಡಾಟ್ ಪಾಯಿಂಟ್ನ ನಾವು ಜಾಸ್ತಿ ಹಿಡಿಯೋದ್ರಿಂದ, ಅಂದರೆ 1.5 ಇಂಚ, 2 ಇಂಚು, 2.5 ಇಂಚು ಈ ರೀತಿಯಾಗಿ ನಾವು ಹಿಡಿಯುವಾಗ ಬಟ್ಟೆ ಎಕ್ಸ್ಟ್ರಾ ಬೇಕಾಗಿರ್ತೈತಿ. ಹೀಗಾಗಿ ನಾವು ಸ್ವಲ್ಪ ಕಟಿಂಗು ಒಂದು ಸ್ವಲ್ಪ ಚೇಂಜಸ್ನ ಮಾಡಬೇಕಾಕತಿ.
ಈ ಒಂದು 30 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸು ಮತ್ತು 30, 31, 32 ಈ ರೀತಿ ಏನಿರುತ್ತಲ್ಲ, ಇದು ಸೇಮ್ ಮೆಜರ್ಮೆಂಟ್ ಬರ್ತೈತಿ. ಹೀಗಾಗಿ ಯಾವುದೇ ಚೇಂಜಸ್ನ ಮಾಡ್ಕೋಬೇಕಾಗಿಲ್ಲ. ಇವಾಗ ನಾನು ಕರೆಕ್ಟಾಗಿ 9.5 ಇಂಚ ಎದೆ ಸುತ್ತಳತೆನ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಬ್ಲೌಸ್ ಲೆಂತ್ ಕೂಡ ಚೆಕ್ ಮಾಡ್ಕೊಂಡಿದ್ವಿ. ಇವಾಗ ನಾಲ್ಕು ನಾಲ್ಕು ಲೇಯರಾಗಿ ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಳ್ತೀನಿ. ಫ್ರಂಟ್ ಸೈಡಲ್ಲಿ 2 ಲೇಯರು ಮತ್ತು ಬ್ಯಾಕ್ ಪಾರ್ಟಲ್ಲಿ. ನೀವು ನಾ ಬಟ್ಟೆನ ಫೋಲ್ಡಿಂಗ್ ಮಾಡ್ಲಕತ್ತಿದ್ದು ನೋಡಿ ನೀವು ಅರ್ಥ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ತುಂಬಾ ಈಸಿ. ನಾವು ಮೊದಲಿಗೆ ಒಂದು ಸ್ವಲ್ಪ ಒಂದು 2-3 ಬ್ಲೌಸ್ ಕಟಿಂಗ್ ಮಾಡಬೇಕಾಯ್ತು ಅಂತಂದರೆ ಕನ್ಫ್ಯೂಷನ್ ಆಗುತ್ತೆ. ಮುಂದೆ ಬರ್ತಾ ಬರ್ತಾ ನಾವು ಈಸಿಯಾಗಿ ಆರಾಮಾಗಿ ಬ್ಲೌಸ್ ಕಟಿಂಗ್ನ ಮಾಡ್ಕೋಬೋದು. ಸೊ ಇವಾಗ ನಾನು ಫೋಲ್ಡಿಂಗ್ ಮಾಡಿ ಇಟ್ಟಾಯಿತು. ಇನ್ನು ನಾವು ಬ್ಲೌಸ್ ಲೆಂತ್ನ ನಾನು ಮೊದಲಿಗೆ ಹೇಳಿದ ಹಾಗೆ ನಾನು ರೆಡಿ ಬ್ಲೌಸ್ 13 ಇಂಚು 1.5 ಇಂಚ್ ಆ್ಯಡ್ ಮಾಡಿ ನಾನು 14.5 ಒಂದು ಬ್ಲೌಸ್ ಲೆಂತ್ನ ನಾನು ಮಾರ್ಕ್ನ ಮಾಡ್ತೀನಿ. ನಾನು ಆದಷ್ಟು ಒಂದು ನಿಧಾನವಾಗಿ ತಿಳಿಸ್ಲಾಕ ಟ್ರೈ ಮಾಡ್ಲಾಕತ್ತೀನಿ. ಹಾಗೆ ಈ ಮೆಥಡ್ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ನನಗೂ ಈ ಒಂದು ಬ್ಲೌಸ್ ಮೆಜರ್ಮೆಂಟ ಈ ರೀತಿಯಾಗಿಯೇ ಕಟಿಂಗ್ ಮಾಡೋದು ನನಗೆ ಫಾಸ್ಟ್ ಅನಿಸ್ತೈತಿ ಮತ್ತು ಈಜಿ ಕೂಡ. ಹೀಗಾಗಿ ಹಲವಾರು ಜನ ಈ ಒಂದು ಮೆಥಡ್ನ ಇಷ್ಟಪಡ್ಲಾಕತ್ತೀರಿ. ನಾವು ಹಳ್ಳಿ ಒಳಗೆ ಯಾವ ರೀತಿಯಾಗಿ ನಾನು ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. 14.5 ಇದೆ ಒಂದು ಬ್ಲೌಸ್ ಲೆಂತ್ನ ನಾನು ಇವಾಗ ಮಾರ್ಕ್ ಮಾಡಿ 14.5 ಎಂದು ಲೆಂತ್ನ ಇವಾಗ ಚೆಕ್ ಮಾಡಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿಲತ್ತೀನಿ. ಇದಾದ ನಂತರ ನಾವು ಮೊದಲಿಗೆ ಇವಾಗ ಫ್ರಂಟ್ ಸೈಡ ಮಾರ್ಕಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇದೇ ಒಂದು ಬ್ಲೌಸ್ನ ನಾನು ಕಟಿಂಗ್ ವಿಡಿಯೋ ಹಾಕ್ಲಾತೀನಿ. ಈಗ ಆ stitching ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೆ ಕಟಿಂಗ್ ವಿಡಿಯೋ ನೋಡಿದಾದ ನಂತರ stitching ವಿಡಿಯೋನ ನೋಡಿದರೆ ನಿಮಗೆ ಪಕ್ಕ ನಿಮಗೆ ಬ್ಲೌಸ್ ಕಟಿಂಗು stitching ಅರ್ಥ ಆಗೇ ಹಾಕಿರ್ತೈತಿ. ಇವಾಗ ಒಂದು ನೋಡ್ತಾ ಇರ್ಬೋದು, ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಮಾರ್ಕ್ನ ಹಾಕಿದ್ದೀನಿ. ಇಷ್ಟು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೋಸ್ಕರ ನಾನು ಮಾರ್ಕ್ನ ಹಾಕೀನಿ. ಇಲ್ಲ ನೀವು ಕಾಲು ಇಂಚ್ ಹಾಕ್ತೀನಿ ಅಂತಂದರೆ ಅಷ್ಟು ಹಾಕ್ಬೋದು. ನೆಕ್ ವಿಡ್ತು 2 ಇಂಚು, ಶೋಲ್ಡ್ರು 3 ಇಂಚು. ನಾನು ಕರೆಕ್ಟಾಗಿ 5 ಇಂಚು ಶೋಲ್ಡ್ರನ್ನ ತೊಗೊಂಡು ಮಾರ್ಕ್ ಹಾಕೀನಿ. ಮತ್ತು ಫ್ರಂಟ್ ಸೈಡು ಕೊರಳಿನ ಲೆಂತು 6.25 ಇಂಚ್ ತೊಗೊಂಡಿದ್ದೀನಿ. ಮೇಲ್ಗಡೆ ನೆಕ್ ವಿಡ್ತು 2 ಇಂಚ್ ತೊಗೊಂಡಿದ್ದೀನಿ, ಕೆಳಗಡೆ 2.25 ಇಂಚ್ ತೊಗೊಂಡಿದ್ದೀನಿ. ನಾನು ಹೇಳೋದು ಸರಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೂಡ 6.25 ಇಂಚ್ಗೆ ನಾನು ಮಾರ್ಕ್ ಹಾಕಿ ಫ್ರಂಟ್ ಸೈಡ ಕೊರಳಿನ ಮಾರ್ಕಿಂಗ ಮಾಡ್ಲಾಕತ್ತೀನಿ.
ಮೇಲ್ಗಡೆ ಏನು 5 ಇಂಚ್ ತೊಗೊಂಡಿದ್ವಲ್ಲ, ನೆಕ್ ವಿಡ್ತ್ 2 ಇಂಚು ಮತ್ತು ಶೋಲ್ಡ್ರ್ 3 ಇಂಚು, ಅದೇ ಮೆಜರ್ಮೆಂಟ್ನ ಈ ಕೆಳಗಡೆ ಸೈಡು ತೊಗೊಳಕತ್ತೇನೆ. ಆರ್ಮ್ ಹೋಲ್ ಲೆಂತ್ನ ನಾವು ಮಾರ್ಕಿಂಗ್ ಮಾಡಬೇಕಲ್ಲ, ಹೀಗಾಗಿ 5 ಇಂಚು ಅಥವಾ 4.5 ಇಂಚು ಎಷ್ಟು ತೊಗೋಬೇಕು ಅನ್ನೋದನ್ನು ಇವಾಗ ರೆಡಿ ಬ್ಲೌಸ ಲೆಂತ್ ಎಷ್ಟಿದೆ, ಆರ್ಮ್ ಹೋಲ್ ಲೆಂತ್ ಎಷ್ಟಿದೆ ಅಂಥೇಳಿ ಮೊದಲಿಗೆ ಚೆಕ್ ಮಾಡ್ಕೋಬೇಕಾಕತಿ. ಇವಾಗ ಶೋಲ್ಡ್ರ್ ಏನು ಜಾಯಿಂಟ್ ಮಾಡೀವಲ್ವ, ಅಲ್ಲಿಂದ ಹಿಡಿದು ನಾವು ಸ್ವಲ್ಪ ಲೈಟಾಗಿ ಎಳೆದೋ ರೀತಿ ಹೀಗೆ ಎಳ್ಕೊಂಡು ಸ್ವಲ್ಪ ನಾವು ಬ್ಲೌಸ್ ಮೆಜರ್ಮೆಂಟ್ನ ತೊಗೋಬೇಕಾಕತಿ. ಇವಾಗ ಆರ್ಮ್ ಹೋಲ್ ಲೆಂತು ಕರೆಕ್ಟಾಗಿ 6.5 ಇಂಚ ಬಂದೈತಿ. 6.5 ಇಂಚ್ ಅಂದರೆ ಈ ಬ್ಲೌಸ್ಗೆ ನಾನು 4.75 ಇಂಚ ಆರ್ಮ್ ಹೋಲ್ ಲೆಂತ್ನ ಮಾರ್ಕ್ ಮಾಡ್ತೀನಿ. ಇಲ್ಲ ನಮಗೆ ಆರ್ಮ್ ಹೋಲ್ ಲೆಂತು 6.5 ನಮ್ಗೆ ಬರ್ತಿಲ್ಲ, ಕಡಿಮೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಾವು ಸ್ವಲ್ಪ ಡೌನಿಂಗ್ನ ಜಾಸ್ತಿ ಮಾಡ್ಕೋಬೋದು. ಈಗ ನಾನು 4.75 ಇಂಚ್ಗೆ ಹಾಕಿ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ತೀನಿ. ಕರೆಕ್ಟ್ ಆಯಿತು ಅಂತಂದರೆ ಸೊ ಇದನ್ನೇ ಕಟಿಂಗ್ ಮಾಡ್ತೀನಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಡೌನಿಂಗ್ನ ತೊಗೊಂಡು ಒಂದು ಸ್ವಲ್ಪ ಕಟ್ಟಿಂಗ್ ಮಾರ್ಕಿಂಗ್ನ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಇವಾಗಂತೂ 4.75 ಇಂಚ್ಗೆ ನಾನು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡಿ ಇವಾಗ 4.75 ಇಂಚ್ಗೆ ಮಾರ್ಕ್ ಮಾಡೀನಿ. ಎದೆ ಸುತ್ತಳತೆ 7.5 ಇಂಚ್ ಐತಲ್ಲ, ನಾನು 7.75 ಇಂಚ್ಗೆ ಮಾರ್ಕ್ ಮಾಡೀನಿ. ಯಾಕಂತಂದರೆ ಒಂದು ಕಾಲು ಇಂಚು ಎದಕ್ಕೆ ಎಕ್ಸ್ಟ್ರಾ ಅಂತಂದರೆ ನಾವು ಡಾಟ್ ಪಾಯಿಂಟ್ನ ಇಡ್ತೀವಲ್ಲ, ಅದಕ್ಕೋಸ್ಕರ ನಾನು ಫ್ರಂಟ್ ಸೈಡಲ್ಲಿ ಮಾತ್ರ ಇಷ್ಟು ತೊಗೊಂಡು ಆರ್ಮ್ ಹೋಲ್ ಶೇಪನ್ನು ಹಾಕೀನಿ. 1 ಇಂಚ್ ಆಗುವಷ್ಟು ನಾವು ಆರ್ಮ್ ಹೋಲ್ ಏನು ಮಾರ್ಕ್ ಮಾಡುವಾಗ ಅಲ್ಲಿ ಮಾರ್ಕ್ ಮಾಡಿಕೊಂಡು ಹಾಕೋಬೇಕಾಗಿರ್ತೈತಿ. ಇದಾದ ನಂತರ ನಾವು stitching ಮಾರ್ಜಿನ ಎಷ್ಟು ಅಂತ ಹೇಳಿ ನಾನು ಇವಾಗ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ stitching ಮಾರ್ಜಿನ್ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನಾನು ಅಳತೆ ಪಟ್ಟಿನ ಇಟ್ಕೊಂಡು ಆರ್ಮ್ ಹೋಲ್ ಲೆಂತು ಕರೆಕ್ಟಾಗಿ ಬರುತ್ತೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ತೀನಿ. ಕರೆಕ್ಟಾಗಿ 6.5 ಬರ್ತಾಯಿದೆ. ಡಾಟ್ ಪಾಯಿಂಟ್ ಹಿಡಿದ ನಂತರ ಆರ್ಮ್ ಹೋಲು ಕರೆಕ್ಟಾಗಿ 6.5 ಇಂಚ್ಗೆ ಕೂತ್ಕೊಳ್ಳುತ್ತೆ. ಇವಾಗ ಫ್ರಂಟ್ ಸೈಡಲ್ಲಿ ನಾನು ಕೊರಳಿನ ಶೇಪು ತೆಗೆಯೋದು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಇದಾದ ನಂತರ ಆರ್ಮ್ ಹೋಲ್ ಶೇಪ್ ಕಂಪ್ಲೀಟ್ ಆಯಿತು. ಫ್ರಂಟ್ ಸೈಡಲ್ಲಿ ಕೊರಳಿನ ಶೇಪ್ ತೆಗೆಯೋದು ಕರೆಕ್ಟ್ ಆಯಿತು. ಇವಾಗ ನಾನು ಸೆಕೆಂಡ್ ಡಾಟ್ ಪಾಯಿಂಟ್ ಅಂದರೆ ಬಸ್ಟ್ ಪಾಯಿಂಟ್ನ ನಾನು ಇವಾಗ ನೋಡ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಅಳತೆ ಬ್ಲೌಸ್ನ ಇಟ್ಟು ಮಾರ್ಕ್ನ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 11 ಇಂಚು ಬರ್ತೈತಿ. 11 ಇಂಚು ಬಂದು 11.25 ಇಂಚು ಬಂದೈತಿ. ಸೊ ಮಾರ್ಕ್ ಹಾಕಿ ಈ ಸೈಡು 3.5 ಇಂಚಿಗೆ ಮಾರ್ಕ್ ಹಾಕ್ತೀನಿ ನಾನು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡೋದಕ್ಕೋಸ್ಕರ. ಆ ನಂತರ ನಾವು ಸೊಂಟದ ಸುತ್ತಳತೆ ಏನು ಮಾರ್ಕ್ ಮೊದಲಿಗೆ ನಾವು ಅಳತೆ ಮಾಡ್ಕೊಂಡಿದ್ವಲ್ಲ 5.75 ಇಂಚು, ಅದಕ್ಕೆ ಒಂದು ಮಾರ್ಕ್ ಹಾಕ್ತೀನಿ. ಡಾಟ್ ಪಾಯಿಂಟ್ಗೋಸ್ಕರ 1.5 ಇಂಚು ಮತ್ತು stitching ಮಾರ್ಜಿನ್ಗೋಸ್ಕರ 1.5 ಇಂಚು. ನಾವು ಡಾಟ್ ಪಾಯಿಂಟ್ನ ಎಷ್ಟು ತೊಗೊಳ್ತೀವಲ್ವ, 1 ಇಂಚ್ ತೊಗೊಂಡ್ರೆ 1 ಇಂಚು, 1.5 ಇಂಚು ತೊಗೊಂಡ್ರೆ 1.5 ಇಂಚು ಮತ್ತು 2 ಇಂಚ್ ತೊಗೊಂಡ್ರೆ 2 ಇಂಚು. ಈ ರೀತಿಯಾಗಿ ನಾವು ಮಾರ್ಕ್ನ ಹಾಕೋಬೇಕಾಗಿರ್ತೈತಿ. ಕ್ರಾಸ್ ಬೆಲ್ಟು 2.5 ಇಂಚ್ಗೆ ಮಾರ್ಕ್ ಹಾಕಿದ್ನಿ.
ಸೊ ಇವಾಗ ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕೋದು ಕಂಪ್ಲೀಟಾಗಿ ಅರ್ಥ ಆಯಿತು ಅಂಥೇಳಿ ಅಂದ್ಕೊಂಡೇನಿ. ಇವಾಗ ನಾನು ಸೈಡ್ ರೆಡಿ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 7.5 ಇಂಚಿದೆ. ಸ್ವಲ್ಪ ಕಡಿಮೆ ಇಡು ಅಂತ ಹೇಳಿದರು, ನಾನು 7 ಇಂಚ್ ಬರುತ್ತಿಲ್ಲ ಅಂತ ನೋಡ್ತಾ ಇದ್ದೀನಿ. ಕ್ರಾಸ್ ಬೆಲ್ಟ್ನ ನಾವು stitching ಮಾಡಿದ ನಂತರ 2 ಇಂಚ್ ಬರುತ್ತೆ. ಇದು ನಾನು stitching ಮಾರ್ಜಿನ್ನ ಬಿಟ್ಟು ಅಳತೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರಬಹುದು. ಮೇಲ್ಗಡೆ ಕೂಡ ಒಂದು 1/4 ಇಂಚ್ ಆಗುವಷ್ಟು stitching ಮಾರ್ಜಿನ್ನ ಬಿಟ್ಟು ಇನ್ನು ನಮಗೆ ಎಷ್ಟು ಬೇಕು ಅಂತಂದರೆ 5 ಇಂಚು, ಕರೆಕ್ಟಾಗಿ 7 ಇಂಚ್ ತೊಗೋಬೇಕಲ್ವ ನಾವು ರೆಡಿ. ಹಾಗೆ ಮೇಲ್ಗಡೆ ಸ್ಲೀವ್ ಅಟ್ಯಾಚ್ಗೋಸ್ಕರ ಒಂದು ಅರ್ಧ ಇಂಚ್ ಆಗುವಷ್ಟು ಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಬಂತು ಅಂತಂದರೆ ಸ್ವಲ್ಪ ಕಟಿಂಗ್ ಮಾಡಿ ತೆಗಿಬೋದು. ಇಲ್ಲ ನಮಗೆ ಕರೆಕ್ಟಾಗಿದೆ ಅಳತೆ ಅಂತಂದರೆ ಬಿಡ್ಬೋದು. ಸೊ ನಮಗೆ ಇಲ್ಲಿ ಎಷ್ಟು ಎಕ್ಸ್ಟ್ರಾ ಬರ್ತಿದೆ, ಕರೆಕ್ಟಾಗಿ 7 ಇಂಚ್ ಬರಬೇಕು. 7 ಇಂಚು ಎಕ್ಸ್ಟ್ರಾ ಬಂದಿದ್ದ ಬಟ್ಟೆನ ಮಾರ್ಕ್ ಮಾಡಿ ಸ್ವಲ್ಪ ನಾನು ಹಳ್ಳಿ ಒಳಗೆ ಇದ್ಕೊಂಡು ನಾನು ಎಲ್ಲಿ stitching ಕಲೀಲಾಕ ಹೋಗಿಲ್ಲ. ಸೊ ಒಂದು ಈ ಮೆಥಡ್ನ ಯೂಸ್ ಮಾಡಿ ನಾನು ಪ್ರತಿ ಬ್ಲೌಸ್ನ ಕಟಿಂಗ್ ಮಾಡ್ತೀನಿ. ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಟೋಟಲಾಗಿ ನನಗೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬರ್ಲಾತಿತ್ತು, ಹೀಗಾಗಿ ಒಂದು ಅರ್ಧ ಇಂಚ್ಗೆ ಮಾರ್ಕ್ ಮಾಡೀನಿ. ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಒಂದು ಅರ್ಧ ಇಂಚು, ಆಮೇಲೆ ಡಾಟ್ ಪಾಯಿಂಟ್ಗೋಸ್ಕರ ಒಂದು 1/4 ಇಂಚು, ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ಗೋಸ್ಕರ ಮಧ್ಯದಲ್ಲಿ 1 ಇಂಚು, ಕೆಳಗಡೆ 1/4 ಇಂಚು, ಇವೆಲ್ಲ ಮೈನಸ್ ಮಾಡಿ ನಾನು ಎಷ್ಟು ಬಟ್ಟೆ ಬರುತ್ತಲ್ಲ ಅಷ್ಟು ಎಕ್ಸ್ಟ್ರಾನ ತೆಗಿತಾ ಇದ್ದೀನಿ. ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ನೋಡಿ, ನಮಗೆ ರೆಡಿ 6 ಇಂಚು ಬೇಕಾಗಿತ್ತು. ಹೀಗಾಗಿ stitching ಮಾರ್ಜಿನ್ಗೋಸ್ಕರ ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ಗೋಸ್ಕರ ಡಾಟ್ ಪಾಯಿಂಟು ಇಷ್ಟೆಲ್ಲ ನಾವು ಒಂದು 1/4 ಇಂಚ್ ನೀವು stitching ಮಾಡ್ತೀನಿ ಅಂತಂದರೆ ಅಷ್ಟು ನಾವು ಮೈನಸ್ ಮಾಡಿ ರೆಡಿ 6 ಇಂಚ್ ಬರುತ್ತೋ ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲ 6 ಇಂಚು, ಇಲ್ಲಿ ಒಂದು 6.5 ಇಂಚ್ ಬರ್ಲಾತಿತ್ತಲ್ಲ, ಹೀಗಾಗಿ ನಾನು ಆ ಸೈಡ್ ಒಂದು ಅರ್ಧ ಇಂಚು, ಈ ಸೈಡ್ ಒಂದು ಅರ್ಧ ಇಂಚು ಆಗುವಷ್ಟು ಮಾರ್ಕ್ನ ಮಾಡ್ಲಾಕತ್ತೀನಿ. ಇವಾಗ ರೆಡಿ ಕ್ರಾಸ್ ಬೆಲ್ಟ್ ಎಷ್ಟು ಬರುತ್ತಲ್ಲ ಅದನ್ನು ಕೂಡ ಮಾರ್ಕ ಹಾಕೀನಿ. ಈ ಒಂದು ಸಣ್ಣ ಪುಟ್ಟ ಟಿಪ್ಸ್ ಸೆಂಟರ್ ಡಾಟ್ ಪಾಯಿಂಟ್ನ ನಾನು 3.5 ಇಂಚ್ಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಡಾಟ್ ಪಾಯಿಂಟ್ನ ನಾನು 1.5 ಇಂಚ್ ತೊಗೊಂಡಿದ್ದೀನಲ್ಲ, 1.5 ಇಂಚನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸೆಂಟರ್ ಡಾಟ್ ಪಾಯಿಂಟ್ ಮೇಲೆ ಈ ರೀತಿಯಾಗಿ ಇಟ್ಟು ನಾವು 1.5 ಇಂಚಿಗೆ ಈ ರೀತಿಯಾಗಿ ಎರಡು ಸೈಡ ಮಾರ್ಕ ಮಾಡಬೇಕಾಗತ್ತಿ. ಆಮೇಲೆ ಡಾಟ್ ಲೆಂತು 2 ಇಂಚನ್ನ ತೊಗೊಂಡಿದ್ದೀನಿ, 2.25 ಇಂಚನ್ನ ತೊಗೊಳ್ತೀನಿ. 1.25 ಇಂಚು stitching ಮಾರ್ಜಿನ್ಗೋಸ್ಕರ ಹೋದ್ರೆ ಕರೆಕ್ಟಾಗಿನ ಬರ್ತೈತಿ. ಇವಾಗ ನೆಕ್ಸ್ಟ್ ನಾನು ಡಾಟ್ ಪಾಯಿಂಟ್ನ ಮಾರ್ಕ ಹಾಕಿದ್ನಿ. ನಿಮ್ಮ ಈ ಸೈಡ್ ಕೂಡ ನಾನು ಒಂದು 2.5 ಇಂಚ್ ಆಗುವಷ್ಟು ಡಾಟ್ ಲೆಂತ್ನ ಮಾರ್ಕ್ನ ಮಾಡ್ತೀನಿ.
ನಾ ಪ್ರತಿಯೊಂದು ಬ್ಲೌಸ್ನ ಇದೇ ಮೆಥಡ್ ಒಳಗೆ ಕಟಿಂಗ್ ಮಾಡೋದು. ಸೊ ನನಗೆ ತುಂಬ ಕಮೆಂಟ್ ಮಾಡಿದರು ಅಳತೆ ಬ್ಲೌಸ್ನ ತೊಗೊಂಡು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂಥೇಳಿ. ಇವಾಗ ಈ ಎರಡು ಡಾಟ್ ಪಾಯಿಂಟಲ್ಲಿ ಎಷ್ಟು ಡಿಸ್ಟೆನ್ಸ್ ಬಂದಿದೆ ಅಲ್ಲ, ಎಲ್ಲರೂ ಕೂಡ ಒಂದೊಂದು ಪಾಯಿಂಟ್ನ ನಾನು ಮಾರ್ಕ್ನ ಮಾಡೀನಿ. 1.5 ಇಂಚ್ ಆಗುವಷ್ಟು ಎಲ್ಲ ಕೂಡ ಮಧ್ಯದೊಳಗೆ ಸ್ಪೇಸ ಅಷ್ಟೇ ಬರಬೇಕು. ಸೊ ಈ ಸೈಡ್ ಕೂಡ ಲಾಸ್ಟ್ ಡಾಟ್ ಪಾಯಿಂಟ್ನ ನಮಗೆ ಇದು ಆಪ್ಷನಲ್ಲು, ಬೇಕಂತಂದರೆ ಡಾಟ್ ಪಾಯಿಂಟ್ನ ಹಿಡಿಬೋದು. ಕೆಲವೊಂದು ಬ್ಲೌಸಸಲ್ಲಿ ಒಂದು ಎರಡೇ ಡಾಟ್ ಪಾಯಿಂಟ್ನ ಹಿಡಿತೀವಿ. ಅಂದರೆ ಯಾವ ರೀತಿಯಾಗಿ ಕಸ್ಟಮರ್ಸ್ನ ಸ್ಟಿಚ್ ಮಾಡಿಕೊಡಿ ಅಂತಾರಲ್ಲ, ಆ ಮೆಥಡ್ ಒಳಗೆ ಕಟಿಂಗ್ನ ಮಾಡ್ತೀನಿ. ಇವಾಗ ಮಾರ್ಕ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೀನಿ. ಈಜಿ ಮೆಥಡ್ ಒಳಗೆ ನಾನು ತಿಳಿಸ್ಕೊಟ್ಟೇನಿ. ಈ ಒಂದು ಮೆಥಡ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ವಾಚಿಂಗ್ ಟೈಮ್ ತುಂಬಾ ಇಂಪಾರ್ಟೆಂಟ್ ಆಗೈತಿ. ಅದಕ್ಕೋಸ್ಕರ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತಂದರೆ ನೀವು ಆದಷ್ಟು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗೆ ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೇನೆ. ಹಾಗೆ ಮುಂದಿನ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.